ಈ ಪೊನ್ನಂಪೇಟೆ ಭಾಗದಲ್ಲಿ ಪೊನ್ನಂಪೇಟೆ ಕೃಷಿ ಪತ್ತಿನ ಸಹಕಾರ ಸಂಘದ ಆವರಣದಲ್ಲಿ ನಬಾರ್ಡಿನ ಪ್ರಾಯೋಜಕತ್ವದಲ್ಲಿ ಹಾಗೂ ಡಿ ಸಿ ಸಿ ಬ್ಯಾಂಕಿನ ಮುಂದಾಳತ್ವದಲ್ಲಿ ಕೊಡಗು ಜಿಲ್ಲೆಯಲ್ಲಿ ಸುಮಾರು ಮೂವತ್ತ ಮೂರು ಗೋದಾಮುಗಳಿಗೆ ಅಂದಾಜು ನಾವು ಇಪ್ಪತ್ತು ಕೋಟಿ ಐವತ್ತ್ಮೂರು ಲಕ್ಷವನ್ನು ಸಾಲವನ್ನು ಮಂಜೂರಾತಿ ಮಾಡಿ ಈಗಾಗಲೇ ಇಪ್ಪತ್ನಾಲ್ಕನೇ ಈ ಮಲ್ಟಿ ಸರ್ವಿಸ್ ಸೆಂಟರ್ ಎಂಬ ಒಂದು ಸ್ಕೀಮಿನ ಅಡಿಯಲ್ಲಿ ಇಪ್ಪತ್ನಾಲ್ಕನೇ ಈ ಕಟ್ಟಡವನ್ನು ಉದ್ಘಾಟನೆಯನ್ನು ಈಗಾಗಲೇ ನಾವು ನೆರವೇರಿಸಿದ್ದೇವೆ. ಇದರಲ್ಲಿ ಸುಮಾರು ಹದಿನೈದು ಕೋಟಿ ತೊಂಬತ್ತೆಂಟು ಲಕ್ಷದಷ್ಟು ಹಣವನ್ನು ನಾವು ಈಗಾಗಲೇ ಸದರಿ ಸಹಕಾರ ಸಂಘಗಳಿಗೆ ನಾಲ್ಕರ ಬಡ್ಡಿ ದರದಲ್ಲಿ ಇವತ್ತು ಸಾಲವನ್ನು ಕೊಡುವಂಥ ವ್ಯವಸ್ಥೆಯನ್ನು ಕೇಂದ್ರ ಸರ್ಕಾರದವರು ಮಾಡಿದ್ದಾರೆ. ಆ ಆಯಾ ಕಂತಿನ ಅವಧಿಗೆ ಅನುಗುಣವಾಗಿ ಅವರು ಮರುಪಾವತಿಯನ್ನು ಮಾಡಿದಂಥ ಸಂದರ್ಭದಲ್ಲಿ ಶೇಕಡ ಮೂರರ ಬಡ್ಡಿ ದರದಲ್ಲಿ ರಿಯಾಯಿತಿ ಸೌಲಭ್ಯವನ್ನು ಕೊಡುವುದರ ಮೂಲಕ ಸಂಘಕ್ಕೆ ಅಂತಿಮ ಕಂತನ್ನು ಪಾವತಿ ಮಾಡುವಂಥ ಸಂದರ್ಭದಲ್ಲಿ ಶೇಕಡ ಒಂದರ ಬಡ್ಡಿ ದರದಲ್ಲಿ ಕೇಂದ್ರ ಸರ್ಕಾರ ಇದೊಂದು ಒಳ್ಳೆಯ ಒಂದು ಸಾಲದ ಒಂದು ಅವಕಾಶವನ್ನು ಇಡೀ ಭಾರತ ದೇಶದಾದ್ಯಂತ ಮಾಡಿದ್ದಾರೆ. ಕಾರಣ ಏನೆಂದರೆ ಸುಮಾರು ನೂರ ಹದಿನೈದು ವರ್ಷಗಳ ಇತಿಹಾಸ ಇರುವಂಥ ಸಹಕಾರ ಕ್ಷೇತ್ರವು ಇವತ್ತು ಭಾರತ ದೇಶದಾದ್ಯಂತ ಇವತ್ತು ಕರ್ನಾಟಕ ಇರ್ಬೋದು, ಕೊಡಗಿನಲ್ಲಿ ಗ್ರಾಮೀಣ ಮಟ್ಟದ ಮೂಲೆ ಮೂಲೆಯಲ್ಲಿರುವಂಥ ರೈತರಿಗೆ ಸಹಕಾರ ಸಂಘದ ಮೂಲಕ ಸುಲಭದಲ್ಲಿ ಸಾಲ ಸೌಲಭ್ಯ ಇರ್ಬೋದು, ಅಥವಾ ಬೇರೆ ಬೇರೆ ಇವತ್ತು ಪೆಟ್ರೋಲ್ ಬಂಕ್ ಇರ್ಬೋದು, ಶೀತಲೀಕರಣ ಘಟಕ ಇರ್ಬೋದು, ಟ್ರ್ಯಾಕ್ಟರ್ ಇರ್ಬೋದು, ಟಿಲ್ಲರ್ ಇರ್ಬೋದು, ಬೇರೆ ಬೇರೆ ರೈತರಿಗೆ ಪೂರಕವಾದಂಥ ಸಾಲ ಸೌಲಭ್ಯ ಹಾಗೂ ಪರಿಕರಗಳನ್ನು ವಿತರಣೆ ಮಾಡುವಂಥ ಒಂದು ವ್ಯವಸ್ಥೆ ಸಹಕಾರ ಸಂಘಗಳ ಮೂಲಕ ಮಾತ್ರ ನಡೆಯುತ್ತಾ ಇದೆ ಎಂದು ನಮಗೆಲ್ಲರಿಗೂ ತಿಳಿದಂಥ ವಿಷಯ. ಯಾಕಂದರೆ ಇವತ್ತು ನೂರ ಹದಿನೈದು ವರ್ಷಗಳ ಇತಿಹಾಸ ಇರುವಂಥ ಸಹಕಾರ ಕ್ಷೇತ್ರ ಇಡೀ ಭಾರತ ದೇಶದಲ್ಲಿ ಅತ್ಯಂತ ಭದ್ರ ಬುನಾದಿಯನ್ನು ಹಾಕಿಕೊಡುವುದರ ಮೂಲಕ ಇವತ್ತು ಇಡೀ ದೇಶದಲ್ಲಿ ಇರುವಂಥ ರಾಷ್ಟ್ರೀಕೃತ ಬ್ಯಾಂಕ್ ಇರುವುದು, ಖಾಸಗಿ ಬ್ಯಾಂಕ್ಗಳಿಗೆ ಪೈಪೋಟಿಯನ್ನು ನೀಡುವಂಥ ಸಹಕಾರ ಸಂಘಗಳು ಸಹ ಇವತ್ತು ನಮ್ಮಲ್ಲಿ ಕಾರ್ಯವನ್ನು ನಿರ್ವಹಿಸ್ತಾ ಇದೆ. ನಾವು ಮೊನ್ನೆ ಕೊಡಗು ಜಿಲ್ಲೆಯಲ್ಲಿರುವಂಥ ಇನ್ನೂರ ನಲವತ್ತೊಂಬತ್ತು ಕೃಷಿ ಪತ್ತಿನ ಸಹಕಾರ ಸಂಘ ಹಾಗೂ ಬೇರೆ ಬೇರೆ ವಿವಿಧ ಪತ್ತಿನ ಸಹಕಾರ, ಕೃಷಿಯೇತರ ಸಹಕಾರ ಸಂಘಗಳ ಅಧ್ಯಕ್ಷರಿಗೆ ಒಂದು ಅಧ್ಯಯನ ಪ್ರವಾಸವನ್ನು ಕೈಗೊಂಡಾಗ ಮಂಗಳೂರು ಇರ್ಬೋದು, ಉಡುಪಿ ಇರ್ಬೋದು, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಒಳ್ಳೆಯ ಸಹಕಾರ ಸಂಘಗಳ ಒಂದು ಅಧ್ಯಯನಕ್ಕಾಗಿ ನಾವು ಹೋದಂಥ ಸಂದರ್ಭದಲ್ಲಿ ಮೂಡಬಿದ್ರೆಯ ಒಂದು ನಮ್ಮಲ್ಲಿ ಇರುವಂಥ ಇದೇ ಪೊನ್ನಂಪೇಟೆ ಕೃಷಿ ಪತ್ತಿನ ಸಹಕಾರ ಸಂಘಕ್ಕೆ ಸರಿಸಮನಾಗಿರುವಂಥ ಒಂದು ಮೂಡುಬಿದ್ರೆಯ ಒಂದು ಪತ್ತಿನ ಸಹಕಾರ ಸಂಘ ಸುಮಾರು ಒಂಬತ್ತು ಶಾಖೆಗಳನ್ನು ಹೊಂದುವುದರ ಮೂಲಕ ಒಂಬೈನೂರ ಕೋಟಿಯಷ್ಟು ವಾರ್ಷಿಕ ವಹಿವಾಟನ್ನು ನಡೆಸ್ತಾ ಇದ್ದಾರೆ. ಅಂದರೆ ಇವತ್ತು ನಾವು ಊಹಿಸಬೇಕು, ಇವತ್ತು ಕೊಡಗು ಜಿಲ್ಲೆಯಲ್ಲಿ ನಾವು ಡಿ ಸಿ ಸಿ ಬ್ಯಾಂಕಿನ ಇಪ್ಪತ್ತ ಮೂರು ಶಾಖೆಗಳನ್ನು ಹೊಂದಿದರೂ ಸತ ಸುಮಾರು ಒಂದು ಲಕ್ಷದ ಅರವತ್ತೈದು ಸಾವಿರದಷ್ಟು ಗ್ರಾಹಕರನ್ನು ಹೊಂದಿದರೂ ಇಡೀ ಜಿಲ್ಲೆಯ ನಮ್ಮ ವಾರ್ಷಿಕ ವಹಿವಾಟು ಇರೋದು ಎರಡು ಸಾವಿರದ ನಾನ್ನೂರ ಅರವತ್ತೊಂದು ಕೋಟಿ. ಆ ಮೂಡುಬಿದಿರೆಯಲ್ಲಿ ಕೇವಲ ಒಂದು ಸಹಕಾರ ಸಂಘ ಐದು ಗ್ರಾಮಗಳನ್ನು ಒಳಗೊಂಡಂಥ ಹದಿನೈದು ಸಾವಿರದ ನೂರ ಅರವತ್ತೊಂದು ಸದಸ್ಯರನ್ನು ಹೊಂದಿದರೆ ಅವರು ಒಂಬತ್ತು ಒಂಬೈನೂರು ಕೋಟಿಯಷ್ಟು ವಾರ್ಷಿಕ ವಹಿವಾಟನ್ನು ನಡೆಸ್ತಾ ಇದ್ದಾರೆ ಅಂದರೆ ಅದನ್ನು ಊಹಿಸಲಿಕ್ಕೆ ಆಗೋದಿಲ್ಲ. ಕಾರಣ ಏನಂದರೆ ನಾವು ನಾವು ಇಲ್ಲಿ ಅಧ್ಯಯನ ಪ್ರವಾಸಕ್ಕೆ ಹೋದ ನನಗೊಂದು ಭಾಳ ಬೇಸರ ಆಯಿತು. ಯಾಕೆಂದರೆ ಅಧ್ಯಕ್ಷರಿಗೆ ಮಾತ್ರ ನಾವು ಅಧ್ಯಯನ ಪ್ರವಾಸ ಮಾಡಿದ್ದು, ಆದರೆ ಅದರಲ್ಲಿ ಶೇಕಡ ಎಪ್ಪತ್ತರಷ್ಟು ಭಾಗದ ಅಧ್ಯಕ್ಷರು ಆ ಅಧ್ಯಯನ ಪ್ರವಾಸಕ್ಕೆ ಬರಲೇ ಇಲ್ಲ. ಯಾಕೆಂದರೆ ನಾವೆಲ್ಲ, ನಾನು ಸತ ನನ್ನನ್ನು ಸೇರಿಸಿ ಹೇಳೋದೇನೆಂದರೆ, ನಾವು ಸಹಕಾರ ಕ್ಷೇತ್ರದಲ್ಲಿ ಭಾಳಷ್ಟು ತಿಳಿದಿದ್ದೀವಿ, ನಮಗಿಂತ ತಿಳಿದವರು ಯಾರೂ ಇಲ್ಲ. ನಾನು ಹದಿನೇಳು ವರ್ಷದಿಂದ ಅಧ್ಯಕ್ಷನಾಗಿದ್ದೀನಿ, ಇಪ್ಪತ್ತೈದು ವರ್ಷದಿಂದ ಅಧ್ಯಕ್ಷನಾಗಿದ್ದೀನಿ, ನನಗೇನು ಹೋಗಿ ಅಧ್ಯಯನ ಮಾಡಲಿಕ್ಕಿರುವಂಥ ಒಂದು ನಮ್ಮಲ್ಲಿರುವಂಥ ಮೊಂಡುತನದಿಂದ ಯಾರು ಭಾಗವಹಿಸದೇ ಇರಲಿಕ್ಕೆ ಕಾರಣ ಆಗಿರ್ಬೋದು ಹೇಳ್ಕೊಂಡು ನಾನು ತಿಳಿದಿದ್ದೇನೆ. ಆದರೆ ಎಷ್ಟೇ ಸಹಕಾರ ವ್ಯವಸ್ಥೆಯಲ್ಲಿ ಅವರು ಪರಿಣಿತಿ ಹೊಂದಿದರೂ ಸತ ಬೇರೆ ಬೇರೆ ಸಂಘಗಳಲ್ಲಿ ಮಾಡುವಂಥ ಕೆಲಸಗಳನ್ನು ನೋಡಿ ಅದನ್ನು ನಮ್ಮ ಸಂಘದಲ್ಲಿ ಅನುಷ್ಠಾನ ಮಾಡಲು ಮಾತ್ರ ಅಧ್ಯಯನ ಪ್ರವಾಸ ಪೂರಕವಾಗುತ್ತದೆ ಎಂಬ ಒಂದು ಸಂಕಲ್ಪ ಅವತ್ತು ಬಂದಂಥ ಎಲ್ಲ ನಿರ್ದೇಶಕರು ಹೊಂದ್ಕೊಂಡಿದ್ದಾರೆ. ಯಾಕೆಂದರೆ ಅದೇ ರೀತಿ ನಾವು ದಕ್ಷಿಣ ಕನ್ನಡ ಒಂದು ಬಂಗಾಡಿ ಪ್ಯಾಕ್ಸಿಗೆ ಹೋದಾಗ ಅವರು ಸತ ಒಂಬೈನೂರ ಐವತ್ತು ಕೋಟಿಯನ್ನು ವಾರ್ಷಿಕ ವಹಿವಾಟನ್ನು ನಡೆಸ್ತಾ ಇದ್ದಾರೆ. ಕಾರಣ ಏನಂದರೆ ನಾವು ಇಲ್ಲಿ ನಾವು ಕೊಡಗಿನಲ್ಲಿ ಏನು ಮಾಡ್ತಾ ಇದ್ದೀವಿ ಅಂದರೆ ರೈತರಿಗೆ ಸದಸ್ಯ ಸದಸ್ಯರಿಗೆ ಸಾಲವನ್ನು ಕೊಡ್ತೀವಿ ಹಾಗೂ ಕೃಷಿಗೆ ಪೂರಕವಾದಂಥ ಗೊಬ್ಬರವನ್ನು ಮಾತ್ರ ದಾಸ್ತಾನು ಇಟ್ಟು ವಿತರಣೆ ಮಾಡ್ತಾ ಇದ್ವಿ. ಆದರೆ ಅಲ್ಲಿ ಅವರು ಮಾಡುವಂಥ ವ್ಯವಸ್ಥೆಯಲ್ಲಿ ಗ್ರಾಮೀಣ ಮನೆ ಕಟ್ಟಲಿಕ್ಕೂ ಸತ ಒಬ್ಬ ಸದಸ್ಯನಿಗೆ ಐವತ್ತರಿಂದ ಎಪ್ಪತ್ತೈದು ಲಕ್ಷದಷ್ಟು ಸಾಲವನ್ನು ಕೊಡ್ತಾ ಇದ್ದಾರೆ. ಹಾಗೆ ಒಬ್ಬ ರೈತ ಸದಸ್ಯನಿಗೆ ಬೇಕಾದಂಥ ಎಪ್ಪತ್ತೈದು ಲಕ್ಷದ ಮನೆ ನಿರ್ಮಾಣ ಮಾಡೋಕ್ಕೂ ಸಾಲ ಕೊಡ್ತಾರೆ. ಆ ಮನೆಗೆ ಬೇಕಾದಂಥ ಬಕೆಟಿನಿಂದ ಹಿಡಿದು ಟಿ ವಿವರೆಗೆ, ಫ್ರಿಜ್ವರೆಗೆ ಪ್ರತಿ ಅವರಿಗೆ ಬೇಕಾದಂಥ ಎಲ್ಲ ಇಂಟೀರಿಯರ್ಸಿಗೆ ಬೇಕಾದಂಥ ಮತ್ತು ವಸ್ತುಗಳಿಗೆ ಬೇಕಾದಂಥ ಪ್ರತಿ ಒಂದು, ಇವತ್ತು ಎಲ್ ಜಿ ಇರ್ಬೋದು, ಬೇರೆ ಬೇರೆ ಕಂಪನಿಗಳ ಯಾವುದೇ ಒಂದು ಸಾಮಗ್ರಿಗಳು ನಮಗೆ ಬೇಕಂದರೆ ಸಂಘದಲ್ಲಿ ಹೋಗಿ ನಾವು ಅದನ್ನು ಬುಕ್ ಮಾಡಿ ಮಾಡಿದ್ರೆ ಅವರಿಗೆ ಮನೆಗೆ ತಲುಪಿಸುವಂಥ ವ್ಯವಸ್ಥೆಯನ್ನು ಅವರು ಮಾಡ್ತಾ ಇದ್ದಾರೆ. ಮತ್ತು ನಾವು ಕೇಳಿದ್ವು ಅಲ್ಲಿ, ನೀವು ಈ ಒಂಬೈನೂರು ಕೋಟಿ ಸಾಲವನ್ನು ಕೊಟ್ಟರು ಸತ ಅವರು ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಭಾಷಣ ಮಾಡೋಕೆ ಹೇಳಿದ್ರು, ಸರ್ ನಾವು ಸಾಲವನ್ನು ಕೊಡ್ತಾ ಇದ್ವಿ, ನಾವು ಅಧ್ಯಕ್ಷರ ಮಾತಿಗೆ ಬೆಲೆ ಕೊಟ್ಟು ನಾವು ಬೆಳಿಗ್ಗೆ ಏಳು ಗಂಟೆಯಿಂದ ಸಾಯಂಕಾಲ ಏಳು ಗಂಟೆವರೆಗೆ ಕೆಲಸವನ್ನು ನಿರ್ವಹಿಸಬೇಕು, ಆದರೆ ನನ್ನ ಅನುಭವದಲ್ಲಿ ಸಾಲ ವಸೂಲಾತಿಗೆ ತೊಂದರೆ ಇಲ್ಲ. ಆದರೆ ನಾನು ತಿಳಿದ ಮಟ್ಟಿಗೆ ಯಾವುದೇ ಒಬ್ಬ ಅಧಿಕಾರಿ ಸಾಲ ವಸೂಲಾತಿಯಲ್ಲಿ ತೊಂದರೆ ಇಲ್ಲ ಹೇಳಿದಂಥ ಒಬ್ಬ ಸಿ ಒ ನೋಡಿದ್ರೆ ಅಲ್ಲಿ ಮಾತ್ರ ನಾವು ನೋಡಿದ್ವು. ಯಾಕೆಂದರೆ ಇವತ್ತು ಸಾಲ ಕೊಡುವುದು ಬ್ಯಾಂಕಿನ ಆದ್ಯ ಕರ್ತವ್ಯವಾಗಿದ್ದರೂ ಸಾಲ ಪಡೆಯುವುದು ಸತ ರೈತರದು ಮತ್ತು ಬ್ಯಾಂಕಿನ ಗ್ರಾಹಕರ ಹಕ್ಕಾಗಿದ್ರು ಸತ ಸಾಲ ಮರುಪಾವತಿ ಅವಧಿಯಲ್ಲಿ ನಾವು ಸಂಘದಲ್ಲಿ ನೋಡಿದ್ವಿ, ಡಿ ಸಿ ಸಿ ಬ್ಯಾಂಕಿನಲ್ಲಿ ನೋಡಿದ್ವಿ, ಬೇರೆ ಬೇರೆ ಸಂಘಗಳಲ್ಲಿ ಸಾಲ ಮರುಪಾವತಿಗೆ ಅವರು ಅಷ್ಟು ಒಂದು ಸಮಾನತೆಯನ್ನು ಕೊಡುವಲ್ಲಿ ವೈಫಲ್ಯರಾಗಿದ್ದಾರೆ. ಆದರೆ ಅಲ್ಲಿ ಅವರು ಹೇಳ್ತಾ ಇದ್ದಾರೆ, ಇಲ್ಲ ಸರ್, ನಾವು ಯಾವ ರೈತ ಸದಸ್ಯನಿಗೆ ಯಾವುದೇ ರೀತಿಯಲ್ಲಿ ತೊಂದರೆ ಕೊಡೋದಿಲ್ಲ, ಅವರ ಸಂಪೂರ್ಣ ಒಬ್ಬ ಮದುವೆ ಹುಡುಗ ಎಂಗೇಜ್ಮೆಂಟ್ ಆದರೂ ಸತ ಆ ಎಂಗೇಜ್ಮೆಂಟಿನ ಪತ್ರವನ್ನು ಕೊಟ್ಟಂಥ ಸಂದರ್ಭದಲ್ಲಿ ಅದಕ್ಕೂ ಸತ ಅವರು ಸಾಲವನ್ನು ಕೊಡುವಂಥ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಅದಕ್ಕೆ ನಾನು ನನ್ನ ಸಂಘದಲ್ಲಿ ಯೋಚನೆ ಮಾಡಿದ್ದೇನೆ, ಮುಂದಿನ ಆಡಳಿತ ಮಂಡಳಿಯಲ್ಲಿ ಮದುವೆಗೆ ಒಂದು ಸಾಲ ಕೊಡಬೇಕು ಹೇಳಿ ಒಂದು ಚಿಂತನೆಯನ್ನು ಮಾಡಿದ್ದೇನೆ. ಯಾಕೆಂದರೆ ಸುಜಾಣ ಬೇಕಾದರೆ ನೆಗಾಡ್ಬೋದು, ಯಾಕೆಂದರೆ ಇವತ್ತು ರೈತರಿಗೆ ನಮಗೆ ಗೊತ್ತಿದೆ ಮದುವೆ ಮಾಡುವುದು ಸಹ ಒಂದು ದೊಡ್ಡ ಒಂದು ವಿಶಿಷ್ಟ ಮತ್ತು ಆಚಾರ ವಿಚಾರದಲ್ಲಿ ಸೇರ್ಪಡೆ ಆದದ್ದು. ಆದರೆ ಇತ್ತೀಚಿನ ದಿನಗಳಲ್ಲಿ ಮದುವೆಯನ್ನು ಕೊಡಗಿನಲ್ಲಿರುವಂಥ ಮದುವೆಯನ್ನು ನಾವು ನೋಡಿದ್ದೀವಿ, ಆಡಂಬರವಾಗಿ ಮಾಡುವಂಥ ಸಂದರ್ಭದಲ್ಲಿ ಹೆಚ್ಚಿನ ಜನರಿಗೆ ಅವತ್ತಿನ ತುರ್ತು ಸಂದರ್ಭ ಮಂಟಪದ ಒಂದು ವ್ಯವಸ್ಥೆಗೆ ಒಂದು ಐದು ಲಕ್ಷದಿಂದ ಹತ್ತು ಲಕ್ಷದವರೆಗೆ ಆ ತುರ್ತು ಹಣವನ್ನು ಕ್ರೋಢೀಕರಣ ಮಾಡೋದು ಬಹಳ ಒಂದು ತ್ರಾಸದಾಯಕವಾದ ಪದ್ಧತಿಯನ್ನು ನಾವು ನೋಡ್ತಾ ಇದ್ವಿ. ಆಗ ಅವ್ರೇನು ಮಾಡ್ತಾರೆ ಅಂದರೆ ಕುಟುಂಬದ ನನ್ನ ಮನೆಯವ್ರ ಹತ್ರನೋ ಊರವ್ರ ಹತ್ರನೋ ಬೇರೆ ಬೇರೆಯವ್ರ ಹತ್ರ ಬಡ್ಡಿಗೋ ಅಥವಾ ಬಡ್ಡಿ ಇಲ್ಲದೆಯೋ ಸಾಲವನ್ನು ಕೇಳ್ತಾರೆ. ಮುಜುಗರ ಇಲ್ಲದವರು ಬಡ್ಡಿಗೆ ಕೇಳ್ತಾರೆ, ಮುಜುಗರ ಇರೋರು ಸಾಲನೇ ಕೇಳೋದಿಲ್ಲ. ಅಂಥ ಸಂದರ್ಭದಲ್ಲಿ ನಾನು ಸತ ಚಿಂತನೆ ಮಾಡಿದ್ದು, ಮುಂದಿನ ದಿನಗಳಲ್ಲೂ ಸತ ಕೊಡಗಿನಲ್ಲಿ ಏಕೆ ಇದನ್ನು ಅನುಷ್ಠಾನ ಮಾಡಬಾರ್ದು, ಒಂದು ಚೆಕ್ ಲೀಫನ್ನು ಪಡ್ಕೊಂಡು ಎರಡು ಜಾಮೀನ್ದಾರ ಮುಖಾಂತರ ಒಂದು ಹತ್ತು ಲಕ್ಷದವರೆಗೆ ಮದುವೆ ಸಾಲ ಎಂಬಂಥ ಒಂದು ಆಮಂತ್ರಣ ಪತ್ರಣದ ಮೇಲೆ ಶೂರಿಟಿಯನ್ನು ಸೈನ್ ಹಾಕಿಸ್ಕೊಂಡು ಅದು ಸಂಘದಲ್ಲಿ, ನನ್ನ ಸಂಘದಲ್ಲಿ ಮಾತ್ರ ನಾನು ಹೇಳೋದು. ಅದೇ ರೀತಿ ಮುಂದಿನ ದಿನಗಳಲ್ಲಿ ಡಿ ಸಿ ಸಿ ಬ್ಯಾಂಕಲ್ಲೂ ಸತ ಮಾಡಬೇಕು. ಅದಕ್ಕೆ ಒಂದು ಗರಿಷ್ಠ ಅವಧಿ ಒಂದು ಮೂರು ತಿಂಗಳ ಅವಧಿಗೆ, ಆರು ತಿಂಗಳ ಅವಧಿಗೆ ಮರುಪಾವತಿ ಮಾಡಲಿಕ್ಕೆ ಮುಂದಿನ ಆಡಳಿತ ಮಂಡಳಿಯಲ್ಲಿ ಚಿಂತನೆ ಮಾಡಬೇಕು. ಯಾಕೆಂದರೆ ನಾವು ಇದು ಪ್ರೇರಣೆ ಆಗಿದೆ ಎಲ್ಲಿಂದ ಅಂದರೆ ನಾವು ಮಂಗಳೂರು ಡಿ ಸಿ ಸಿ ಬ್ಯಾಂಕಲ್ಲಿ ಮತ್ತು ಅವರಿಗೆ ಪೂರಕವಾದ ಸಂಘ ಸಂಸ್ಥೆಗಳಲ್ಲಿ ಕೆಲಸ ನಾವು ಅಧ್ಯಯನ ಮಾಡಿದಾಗ ನಾವು ತಿಳಿದ ಮಟ್ಟಿಗೆ ನಾವು ಅಂದ್ಕೊಂಡಿದ್ದೀವಿ. ಇವತ್ತು ನಾವು ಟ್ರ್ಯಾಕ್ಟರ್ ಇರ್ಬೋದು, ಟಿಲ್ಲರ್ ಎಲ್ಲರಿಗೂ ಕೊಡ್ತಾ ಇದ್ವಿ. ಆದರೆ ಇವತ್ತು ಕಾಫಿಗೆ ರೇಟ್ ಇದೆ, ಆದರೆ ಯಾರು ಸತ ಇವತ್ತು ಕಾಫಿಯನ್ನು ಮಾರುಕಟ್ಟೆಗೆ ಬಿಡಲಿಕ್ಕೆ ಯಾರು ತಯಾರಿಲ್ಲ. ಯಾಕೆಂದರೆ ಇವತ್ತು ಏಳು ಸಾವಿರ ಮುನ್ನೂರು ಇದ್ದರು ಜನರು ಹೇಳ್ತಾ ಇದ್ದಾರೆ, ರಮೇಶ್ ಅಣ್ಣಂಚಿ ಕಾಫಿನ ಮಾರಿರ್ತೆ ಮಾತ್ರ ಪತ್ತಾಯಿರ ರೂಪಾಯಿ ಆ ಪಾಯಿಂಟ್ ನಾಲ್ಕು ಮನೆ ಅಂದು. ಅದೇ ರೀತಿ ಬೇರೆ ಬೇರೆಯವರೆಲ್ಲ ಹೇಳ್ತಾರೆ. ಆಗ ನಾವೇನು ಮಾಡ್ತೀವಿ, ಮದುವೆ ಮಗಳು ಮಗಳು ಮದುವೆ ಇದ್ರು ಸತ ಕಾಫಿ ಮಾರೋದು ಅನಿವಾರ್ಯ, ಸಾಲ ಮಾಡೋದು ಅನಿವಾರ್ಯ. ಇಂಥ ಸಂಘ ಸಂಸ್ಥೆಗಳಿಂದ ಇದನ್ನು ಒಂದು ಅಲ್ಪಾವಧಿಗೆ ಕೊಟ್ಟಂಥ ಸಂದರ್ಭದಲ್ಲಿ ಅವರಿಗೆ ಹೆಚ್ಚಿನ ಬಡ್ಡಿ ದರ ಹೊರೆ ಆಗ್ತದೆ. ಮತ್ತು ಸಂಘಗಳಲ್ಲಿ ನಮ್ಮ ಸದಸ್ಯರಿಗೆ ನಾವು ಸೌಲಭ್ಯವನ್ನು ಕೊಡಲು ಸತ ಸಫಲರಾಗ್ತೀವಿ ಎಂಬ ನಾವೊಂದು ಮಾತನ್ನು ಹೇಳುತ್ತಾ, ಹಾಗೆ ಇವತ್ತು ಕೊಡಗಿನಲ್ಲಿರುವಂಥ ಎಲ್ಲ ಸಾಗರೆ ಸನ್ಮಾನ್ಯ ಪೊನ್ನಣ್ಣವರು ಹೇಳಿದ್ರು, ಕೊಡಗು ಜಿಲ್ಲೆಯಲ್ಲಿರುವಂಥ ಸಹಕಾರ ವ್ಯವಸ್ಥೆ ಇಡೀ ಕರ್ನಾಟಕ ರಾಜ್ಯದಲ್ಲಿ ಮಾದರಿ ಸಹಕಾರ ವ್ಯವಸ್ಥೆಯಾಗಿ ಇವತ್ತು ಕಾರ್ಯವನ್ನು ನಿರ್ವಹಿಸ್ತಾ ಇದೆ. ಯಾಕೆಂದರೆ ಕಳೆದ ಎಂಟು ವರ್ಷಗಳಿಂದ ನಾನು ಅಪೆಕ್ಸ್ ಬ್ಯಾಂಕಿನ ನಿರ್ದೇಶಕನಾಗಿ ಸದರಿ ಆಡಳಿತ ಮಂಡಳಿಯಲ್ಲಿ ಕಾರ್ಯವನ್ನು ನಿರ್ವಹಿಸುವಾಗ ಸದರಿ ಸಹಕಾರ ಸಚಿವರಾದ ಸನ್ಮಾನ್ಯ ರಾಜಣ್ಣವರು ಸತ ನಮ್ಮ ಆಡಳಿತ ಮಂಡಳಿ ಇದ್ದಾರೆ, ಹಾಗೆ ಶಿವಾನಂದ್ ಪಾಟೀಲ್ ಅವರು ಸತ ಸಚಿವರು ಅವರು ಇದ್ದಾರೆ, ಹಾಗೆ ಡಾಕ್ಟರ್ ಸುಧಾಕರ್ ಅವರು ಅವರು ಸತ ಇದ್ದಾರೆ. ಕಳೆದ ಅವಧಿಯಲ್ಲೂ ನಾಲ್ಕು ಜನ ಸಚಿವರು ನಮ್ಮ ಆಡಳಿತ ಮಂಡಳಿಯಲ್ಲಿದ್ದರು. ಈ ಸರಿಯೂ ನಾಲ್ಕು ಜನ ಸಚಿವರು, ಆರು ಜನ ಎಮ್ ಎಲ್ ಎಗಳಿದ್ದಾರೆ. ಆದರೆ ಅವರೆಲ್ಲ ಹೇಳೋದೇನೆಂದರೆ, ನಾವೇನಾದರೂ ಆ ಸಹಕಾರ ವ್ಯವಸ್ಥೆಯಲ್ಲಿ ಚರ್ಚೆ ಬಂದಂಥ ಸಂದರ್ಭದಲ್ಲಿ ನಾವು ನಮ್ಮ ವಿಷಯನ ಪ್ರಸ್ತಾಪ ಮಾಡಿದಾಗ ಅವ್ರು ಹೇಳ್ತಾರೆ, ಏ ನೀ ಬಿಡಪ್ಪ, ನೀ ಮಾತಾಡಬೇಡ, ನಿನ್ನ ಕೊಡಗಿನಲ್ಲಿರುವಂಥ ಸಹಕಾರ ವ್ಯವಸ್ಥೆ ಅದು ಇಡೀ ರಾಜ್ಯಕ್ಕೆ ಮಾದರಿಯಾಗಿ ಉಂಟು. ನಿಮ್ಮ ಕೊಡಗು ಜಿಲ್ಲೆಯಲ್ಲಿರುವಂಥ ಸಹಕಾರ ವ್ಯವಸ್ಥೆ ನಮ್ಮ ಕರ್ನಾಟಕದಲ್ಲಿ ಬೇರೆ ಎಲ್ಲೂ ಇಲ್ಲ, ನೀವು ಇಡೀ ರಾಜ್ಯಕ್ಕೆ ಮಾದರಿಯಾಗಿ ಕೆಲಸವನ್ನು ನಿರ್ವಹಿಸ್ತಾ ಇದ್ದಾರೆ ಹೇಳಿ ನಮ್ಮ ಡಿ ಆರ್ ಅವರು ಹೇಳಿದ್ರು. ಮೊನ್ನೆ ಮೊನ್ನೆ ಸಚಿವರು ಸತ ವಿಧಾನಸೌಧದಲ್ಲಿ ಇಡೀ ಡಿ ಸಿ ಸಿ ಬ್ಯಾಂಕು ಮತ್ತು ಸಹಕಾರ ಸಂಘಗಳ ಬಗ್ಗೆ ಒಂದು ವಿಡಿಯೋ ಕಾನ್ಫರೆನ್ಸನ್ನು ಮಾಡಿದಾಗ ಸಚಿವರು ಹೇಳಿದ್ರು, ರಾಜಣ್ಣವರು ಕೊಡಗಿನ ಯಾವುದೇ ಒಂದು ಅಂಕಿಅಂಶಗಳನ್ನ ಅವರು ಕೇಳಲೇ ಇಲ್ಲ. ಕೊಡಗು ಬಂದಾಗ ಅದನ್ನು ಬಿಟ್ಟೇ ಬಿಟ್ಟರು, ಏ ಬೇಡಪ್ಪ ಅವ್ರ ಬಗ್ಗೆ ಮಾತಾಡೋದು ಬೇಡ, ಚರ್ಚೆನೇ ಬೇಡ, ಬೇರೆ ಜಿಲ್ಲೆದ ಬಗ್ಗೆ ಮಾತಾಡಿ ಹೇಳಿ. ಯಾಕೆಂದರೆ ಇಡೀ ರಾಜ್ಯದಲ್ಲಿ ಅಷ್ಟೊಂದು ಹೆಸರನ್ನು ಪಡೆದಂಥ ಸಹಕಾರ ವ್ಯವಸ್ಥೆ ಕೊಡಗಿನಲ್ಲಿದೆ. ಇದು ಕೊಡಗಿನಲ್ಲಿ ಈ ವ್ಯವಸ್ಥೆ ಇರಬೇಕಾದ್ರೆ ಇವತ್ತು ನಾನಲ್ಲ ಕಾರಣ, ಹೊಟ್ಟೆಂಗಡ ರಮೇಶ್ ಅಲ್ಲ, ಕಂದ ಸುಬ್ಬಯ್ಯನವರಲ್ಲ, ಇಡೀ ನೂರ ಹದಿನೈದು ವರ್ಷಗಳಿಂದ ನಮ್ಮ ಕೊಡಗಿನಲ್ಲಿ ಕೆಲಸವನ್ನು ಮಾಡಿದಂಥ ಹಿರಿಯರು ಏನು ನಮಗೆ ಒಂದು ಒಳ್ಳೆಯ ಭದ್ರ ಬುನಾದಿಯನ್ನು ಹಾಕಿಕೊಟ್ಟಿದ್ದಾರೆ, ಒಂದು ಒಳ್ಳೆಯ ಮಾರ್ಗದರ್ಶನವನ್ನು ಕೊಟ್ಟಿದ್ದಾರೆ. ಅವರ ಒಂದು ನೇತೃತ್ವದಲ್ಲಿ ನಾವು ಸಹ ಅದೇ ಪರಿಕಲ್ಪನೆ ಇಟ್ಟುಕೊಂಡು ಇವತ್ತು ಕೆಲಸವನ್ನು ನಿರ್ವಹಿಸಲಿಕ್ಕೆ ನಾವು ಕಾರಣಕರ್ತರಾಗಿದ್ದೀವಿ ಹೇಳಿದರೆ ಅದು ತಪ್ಪಾಗಲಿಕ್ಕಿಲ್ಲ. ಆ ನಿಟ್ಟಿನಲ್ಲಿ ಇವತ್ತು ಕೆಲಸವನ್ನು ನಿರ್ವಹಿಸ್ತಿದ್ವಿ. ಆದರೂ ಸತ ಕೆಲವು ಸಹಕಾರ ಸಂಘಗಳು, ಈಗ ಪೊನ್ನಣ್ಣನವರು ಹೇಳಿದ್ರು ದುರುಪಯೋಗದ ಬಗ್ಗೆ ಪತ್ರಿಕೆ ಮತ್ತು ಮಾಧ್ಯಮದಲ್ಲಿ ಬರ್ತಾ ಇದ್ದಾರೆ ಹೇಳಿ. ಆದರೆ ನಾನು ತಿಳಿದ ಮಟ್ಟಿಗೆ ನಾನು ನನ್ನೇ ಜಿಲ್ಲಾ ಮಟ್ಟದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಎಲ್ಲ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಮತ್ತು ನಮ್ಮ ಆಡಿಟರ್ ಡಿ ಡಿ ಅವರು ಮತ್ತು ನಮ್ಮ ಸಹಕಾರ ಇಲಾಖೆ ಅಧಿಕಾರಿಗಳನ್ನು ಒಳಗೊಂಡ ಒಂದು ಸಭೆಯನ್ನು ಮಾಡಿದಾಗ ನನ್ನ ಅನಿಸಿಕೆ, ಇದು ಯಾರ ಮೇಲೆ ದೂಷಣೆ ಅಲ್ಲ, ನಮ್ಮ ಕೊಡಗಿನಲ್ಲಿ ಇರುವಂಥ ಈ ಅಧಿಕಾರಿ ವರ್ಗ ಇದ್ದಾರೆ, ಅಂದರೆ ಸಹಕಾರ ಸಂಘದಲ್ಲಿ ಇರುವಂಥ ಅಧಿಕಾರಿ ವರ್ಗ, ಅವರು ನಿರಂತರವಾಗಿ ಇಪ್ಪತ್ತೈದರಿಂದ ಮೂವತ್ತೈದು ವರ್ಷದವರೆಗೆ ಅವರ ಕೆಲಸವನ್ನು ನಿರ್ವಹಿಸ್ತಾರೆ. ನಾವು ಏನು ಮಾಡ್ತೀವಿ ಅಂದರೆ ಪೂರ್ಣಾವಧಿಗೆ ಕೆಲಸವನ್ನು ನಿರ್ವಹಿಸುವಂಥ ಅಧ್ಯಕ್ಷರು ಆಡಳಿತ ಮಂಡಳ ಭಾರಿ ವಿರಳವಾಗಿ ಕಾಣ್ತಾ ಇದ್ದೀವಿ. ವಿರಾಜಪೇಟೆಯಲ್ಲಿ ಪರವಾಗಿಲ್ಲ, ಮಡಿಕೇರಿ ಪರವಾಗಿಲ್ಲ, ಸೋಮವಾರಪೇಟೆಯಲ್ಲಿ ನೋಡಿದಾಗ ಒಂದು ಅವಧಿಗೆ ಐದು ಜನ ಅಧ್ಯಕ್ಷರು, ಇಲ್ಲಂದರೆ ಆರು ಜನ ಅಧ್ಯಕ್ಷರು. ನನಗೆ ಬೇಕು, ನನಗೆ ಬೇಕು, ನನಗೆ ಬೇಕು. ಒಬ್ಬ ಅಧ್ಯಕ್ಷ ಆರು ತಿಂಗಳು ಅಧ್ಯಕ್ಷನಾದ ನಂತರ ರಾಜೀನಾಮೆ ಕೊಟ್ಟರೆ ಅದರ ಪ್ರಕ್ರಿಯೆ ಮುಗಿಯೋದಿಗೆ ಎರಡು ತಿಂಗಳಾಗಿರ್ತಾರೆ, ಅವನು ಕಲೀಲಿಕ್ಕೆ ಆ ನಾಲ್ಕು ತಿಂಗಳು, ಅಲ್ಲಿಗೆ ಅವನ ಅವಧಿ ಮುಗೀತು. ಆಗ ಬಂದಂಥ ಅಧ್ಯಕ್ಷರಿಗೆ ಈ ನಮ್ಮ ಸಿಬ್ಬಂದಿಗಳು ಏನು ಹೇಳ್ತಾರೆ ಹೇಳಿದ್ರೆ, ಅವರಿಗೂ ಹೊಸ ಹೊಸ ಪ್ರಕ್ರಿಯೆಗಳನ್ನ ಮಾಡಬೇಕು, ಹೊಸ ಹೊಸ ಯೋಜನೆಗಳನ್ನ ತರಬೇಕೆಂಬ ಮನಸ್ಸಿನಲ್ಲಿ ಅವರಿಗೆ ಇದ್ರೂ ಸತ ನಮ್ಮ ಸಿಬ್ಬಂದಿಗಳು ಬಿಡೋದಿಲ್ಲ. ಇಲ್ಲ ಸರ್, ಅದು ಬಾಂಡ್ ಅದು ಭಾರಿ ಕಷ್ಟ, ಅವಂಗೆ ಮಾಡ್ಚೆ ಅದು ಆಪ್ಲೆ ತಪ್ಪಲೆ, ಇದು ಮಾಡಿದ್ರೆ ಇದರಿಂದ ನಾನು ಇದನ್ನು ನೇರವಾಗಿ ಹೇಳ್ತಾ ಇದ್ದೀನಿ, ಇಲ್ಲಿ ಯಾರೇ ಅಧಿಕಾರಿ ವರ್ಗದವರು ಇದ್ದರೂ ಸತ ನನಗೇನು ಮುಲಾಜಿಲ್ಲ. ನಾನು ಇರೋದನ್ನ ಯಾವ ವೇದಿಕೆಯಲ್ಲಾದರೂ ನೇರ ನೇರ ಹೇಳೋದು, ನನ್ನ ತಪ್ಪಿದ್ರು ಸತ ಯಾವ ವೇದಿಕೆಯಲ್ಲಿ ಯಾರು ಬೇಕಾದರೆ ಪ್ರಶ್ನೆ ಮಾಡ್ಬೋದು, ಅದಕ್ಕೆ ದಿಟ್ಟವಾದ ಉತ್ತರವನ್ನು ಕೊಡಲಿಕ್ಕೆ ನಾನು ಬದ್ಧನಾಗಿದ್ದೇನೆ. ನನಗೆ ಬಹಳ ಒಂದು ಬೇಸರ ಏನಂದರೆ, ಅದು ಸನ್ಮಾನ್ಯ ಬಸವರಾಜ ಬೊಮ್ಮಾಯಿಯವರು ಮುಖ್ಯಮಂತ್ರಿ ಆಗಿದ್ದಾಗ ಅವರು ಸತ ಸರ್ಕಾರ ಬರೋದಕ್ಕಿಂತ ಮೊದಲು ಅವರು ಘೋಷಣೆಯನ್ನು ಮಾಡಿದರು, ಮುಂದಿನ ಅವಧಿಯಲ್ಲಿ ನಾವು ಆಡಳಿತಕ್ಕೆ ಬಂದಾಗ ಶೂನ್ಯ ಬಡ್ಡಿ ದರದಲ್ಲಿರುವಂಥ ಮೂರು ಲಕ್ಷದ ಸಾಲವನ್ನು ಐದು ಲಕ್ಷಕ್ಕೆ ಕೊಡ್ತೀವಿ ಹೇಳುವಂಥ ಒಂದು ಮಾತನ್ನು ಹೇಳಿದರು ಬಿ ಜೆ ಪಿ ಸರ್ಕಾರ ಇದ್ದಾಗ. ಹಾಗೆ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಅವರು ಪ್ರಣಾಳಿಕೆಯಲ್ಲಿ ಅದನ್ನು ಹೇಳಿದರು. ಸರ್ಕಾರ ಬಂದ ನಂತರ ಸನ್ಮಾನ್ಯ ಸಿದ್ದರಾಮಯ್ಯನವರು ಮತ್ತು ಸಹಕಾರ ಸಚಿವರ ಒಂದು ನೇತೃತ್ವದಲ್ಲಿ ಮೂರರಿಂದ ಐದು ಲಕ್ಷದವರೆಗೆ ಸಾಲ ಕೊಡುವಂಥ ವ್ಯವಸ್ಥೆ ಹಾಗೂ ಶೇಕಡ ನಾಲ್ಕರ ಬಡ್ಡಿ ದರದಲ್ಲಿ ಕೊಡಗಿನಾದ್ಯಂತ ಇರುವಂಥ ರೈತರಿಗೆ, ಗುಡ್ಡಗಾಡು ಪ್ರದೇಶಕ್ಕೆ ಒಳಪಟ್ಟ ರೈತರಿಗೆ ಫೋರ್ ವೀಲ್ ಮಹೇಂದ್ರ ಪಿಕಪ್ಪನ್ನು ಗರಿಷ್ಠ ಏಳು ಲಕ್ಷದವರೆಗೆ ಸಾಲ ಕೊಡೋದು, ಹಾಗೆ ಕೊಡಗಿನಲ್ಲಿರುವಂಥ ದೊಡ್ಡ ಹಿಡುವಳಿದಾರರಿಗೆ ಗರಿಷ್ಠ ಇಪ್ಪತ್ತು ಲಕ್ಷದವರೆಗೆ ಗೋದಾಮು ಸಾಲವನ್ನು ಕೊಡುವಂಥದ್ದು, ಹಾಗೆ ನಮ್ಮ ಕೆರೆ ಇರ್ಬೋದು, ಕಣ ಇರ್ಬೋದು, ಟ್ರ್ಯಾಕ್ಟರ್ ಇರ್ಬೋದು, ಟಿಲ್ಲರ್ ಇರ್ಬೋದು, ಬೇರೆ ಬೇರೆ ಕೃಷಿಗೆ ಪೂರಕವಾದಂಥ ಮಧ್ಯಮಾವಧಿ ಸಾಲವನ್ನು ಹತ್ತು ಲಕ್ಷದ ಮಿತಿಯನ್ನು ಹದಿನೈದು ಲಕ್ಷಕ್ಕೆ ಏರಿಕೆ ಮಾಡಿದರೂ ಸತ ನಾವು ಕಳೆದ ಸೆಪ್ಟೆಂಬರ್ನ ವಾರ್ಷಿಕ ಮಹಾಸಭೆಯಲ್ಲಿ ಎಲ್ಲ ಇಲ್ಲಿ ಸಂಪತ್ತವರು ಇರ್ಬೋದು, ಚಂದ ಕಂದ ಸುಬ್ಬಯ್ಯನವರು ಇರ್ಬೋದು, ಚಾರಣ ನಂದ ಎಲ್ಲರೂ ಹೇಳಿದ್ರು, ಸರ್ಕಾರ ಇವತ್ತು ಆದೇಶ ಹೊರಡಿಸಿದ್ದಾರೆ ಅಧ್ಯಕ್ಷರೇ, ಎಲ್ಲ ರೈತರಿಗೂ ಸರ್ಕಾರದ ಸವಲತ್ತುಗಳನ್ನ ಕೊಡಲಿಕ್ಕೆ ಡಿ ಸಿ ಸಿ ಬ್ಯಾಂಕಿನ ಆಡಳಿತ ಮಂಡಳಿಯವರು ಕಾರ್ಯವನ್ನು ನಿರ್ವಹಿಸಬೇಕು. ನಾನು ಹೇಳ್ತಾ ಇದ್ದೀನಿ ಅವತ್ತು ಸತ ಇದು ಯಾಕೆಂದರೆ ಇಲ್ಲೂ ಸತ ಸುಮಾರು ಸದಸ್ಯರಿದ್ದಾರೆ. ಪೊನ್ನಂಪೇಟೆಯಲ್ಲಿ ಇರುವಂಥ ಕೃಷಿ ಪತ್ತಿನ ಸಹಕಾರ ಸಂಘದಲ್ಲಿ ಯಾರಾದರೂ ಮೂರರಿಂದ ಐದು ಲಕ್ಷದವರೆಗೆ ಸಾಲ ಪಡೆದವರು ಯಾರಾದರೂ ಇದ್ದರೆ ಕೈ ಎತ್ತಿ. ಯಾರೂ ಇಲ್ಲ. ಕೋಟೂರು ಯಾರೂ ಇಲ್ಲ, ನಲ್ಲೂರು ಯಾರೂ ಇಲ್ಲ. ಸುಮಾರು ಸಹಕಾರ ಸಂಘದ ರಿವ್ಯೂ ಮಾಡಿದಾಗ ಎಲ್ಲೂ ಕೊಡಲಿಲ್ಲ. ಇದು ಆಡಳಿತ ಮಂಡಳಿ ಅಧ್ಯಕ್ಷರ ಮತ್ತು ನಿರ್ದೇಶಕರ ವೈಫಲ್ಯ ಅಲ್ಲ, ಅಲ್ಲಿ ಕಾರ್ಯವನ್ನು ನಿರ್ವಹಿಸುವಂಥ ಮುಖ್ಯ ಕಾರ್ಯ ನಿರ್ವಹಣಾಧಿಕಾರಿ ಮತ್ತು ಸಿಬ್ಬಂದಿಗಳು ಏನು ಮಾಡಿದ್ದಾರೆ ಅಂದರೆ ಕೊಡಲೇ ಇಲ್ಲ ಸಾಲ. ನಮ್ಮಲ್ಲಿ ನಾವು ಅದನ್ನು ಕ್ರೋಢೀಕರಣ ಮಾಡಿದಾಗ ನಮಗೆ ಕೊಡಗಿನಲ್ಲಿ ಇರುವಂಥ ಮೂವತ್ತಾರು ಸಾವಿರದ ಆರುನೂರ ಹದಿನಾರು ರೈತ ಸದಸ್ಯರಿಗೆ ಈ ಮೂರರಿಂದ ಐದು ಲಕ್ಷದವರೆಗೆ ಹೆಚ್ಚುವರಿ ಬಡ್ಡಿ ಸಾಲವನ್ನು ಕೊಡಬೇಕಾದ್ರೆ ಸುಮಾರು ಹನ್ನೆರಡು ಸಾವಿರದ ಆರುನೂರು ಜನ ರೈತ ಸದಸ್ಯರಿಗೆ ಸುಮಾರು ಇನ್ನೂರ ಹನ್ನೆರಡು ಕೋಟಿಯಷ್ಟು ಒಟ್ಟು ಬಂಡವಾಳದ ಅವಶ್ಯಕತೆ ಇತ್ತು. ಸೆಪ್ಟೆಂಬರಿನಲ್ಲಿ ನಮ್ಮ ಹತ್ರ ಹಣ ಇರಲಿಲ್ಲ. ಕಾರಣ ಏನಂದರೆ ನಾವು ನಬಾರ್ಡಿನಿಂದ ಪಡೆದಂಥ ನಾಲ್ಕು ಪಾಯಿಂಟ್ ಎಂಬತ್ತೈದು ಶೇಕಡ ರಿಫೈನಾನ್ಸ್ ಹಣವನ್ನು ನಾವು ಸೆಪ್ಟೆಂಬರ್ ಇಪ್ಪತ್ತಕ್ಕೆ ನಾವು ಮರುಪಾವತಿ ಮಾಡಬೇಕಾಯಿತು. ನಾವು ಅದನ್ನು ಮರುಪಾವತಿ ಮಾಡಿದ್ದೀವಿ. ಮರುಪಾವತಿ ಮಾಡಿದಾಗ ಕೂಡಲೇ ಅವರು ನಬಾರ್ಡಿನವರು ಇಷ್ಟು ವರ್ಷದವರೆಗೆ ಕೂಡಲೇ ಹತ್ತು ದಿವಸದಲ್ಲಿ ನಮಗೆ ರಿಫೈನಾನ್ಸ್ ಮಾಡ್ತಾಯಿದ್ರು ಅಪೆಕ್ಸ್ ಬ್ಯಾಂಕಿನ ಮುಖಾಂತರ. ಈ ವರ್ಷ ಏನಾಯಿತು, ಏ ಏನೇ ಬೇರೆ ಬೇರೆ ಕಾರಣಗಳಿಂದ ನಬಾರ್ಡ್ ಅವರು ಇಡೀ ಕರ್ನಾಟಕ ರಾಜ್ಯಕ್ಕೆ ರಿಫೈನಾನ್ಸನ್ನು ಬಿಡುಗಡೆ ಮಾಡಲಿಲ್ಲ. ಸುಮಾರು ಐದು ಸಾವಿರದ ಆರುನೂರು ಕೋಟಿಯಷ್ಟು ಬಿಡುಗಡೆ ಮಾಡಲಿಲ್ಲ. ನಮ್ಮಲ್ಲಿ ಸ್ವಲ್ಪ ಬಂಡವಾಳದ ಕೊರತೆ ಇತ್ತು. ಆಗ ಎಲ್ಲ ಸ ಅಧ್ಯಕ್ಷರು ಹೇಳಿದ್ರು, ಇಲ್ಲ ಅಧ್ಯಕ್ಷರೇ, ರೈತರಿಗೆ ತೊಂದರೆ ಆಗಬಾರ್ದು, ಸದಸ್ಯರಿಗೆ ತೊಂದರೆ ಆಗಬಾರ್ದು, ನೀವು ಹಣದ ಬಂಡವಾಳ ಕ್ರೋಢೀಕರಣ ಮಾಡಬೇಕು ಹೇಳಿ. ನಾವು ನಮ್ಮ ಆಡಳಿತ ಮಂಡಳಿಯಲ್ಲಿ ಚಿಂತನೆ ಮಾಡಿ ನಾಲ್ಕು ಪಾಯಿಂಟ್ ಎಂಬತ್ತೈದು ಶೇಕಡ ಬಡ್ಡಿ ದರದಲ್ಲಿ ಸಾಲ ಸಿಕ್ಕದಿದ್ದರೂ ಪರವಾಗಿಲ್ಲ, ಡಿ ಸಿ ಸಿ ಬ್ಯಾಂಕಿಗೆ ಒಂದು ಕೋಟಿಯಲ್ಲಿ ಎರಡು ಲ ಕೋಟಿ ನಷ್ಟ ಆದರೂ ಪರವಾಗಿಲ್ಲ ಹೇಳಿ ನಬಾರ್ಡಿನಿಂದ ಎಂಟು ಪಾಯಿಂಟ್ ಒಂದು ಐದು ಶೇಕಡ ಬಡ್ಡಿ ದರದಲ್ಲಿ ನೂರ ಅರವತ್ತು ಕೋಟಿ ಸಾಲ, ಎಂಟು ಶೇಕಡ ಬಡ್ಡಿ ದರದಲ್ಲಿ ಅಪೆಕ್ಸ್ ಬ್ಯಾಂಕಿನಿಂದ ನೂರು ಕೋಟಿ ಸಾಲ, ಸ್ವಂತ ಬಂಡವಾಳದ ಇನ್ನೂರ ಅರವತ್ತು ಕೋಟಿ ಸಾಲವನ್ನು ಪಡೆದು ನಮ್ಮಲ್ಲಿ ಬಂಡವಾಳ ಕ್ರೋಢೀಕರಣ ಮಾಡಿದರು. ಸದರಿ ಸಹಕಾರ ಸಂಘಗಳಿಗೆ ಇದುವರೆಗೆ ಹನ್ನೆರಡು ಸಾವಿರದ ಇನ್ನೂರ ಹದಿನಾರು ಜನ ಸದಸ್ಯರಲ್ಲಿ ಕೇವಲ ಮೂರು ಸಾವಿರ ರೈತರಿಗೆ ಮಾತ್ರ ಸಾಲವನ್ನು ಕೊಟ್ಟಿದ್ದಾರೆ, ಬೇರೆ ಎಲ್ಲೂ ಕೊಡಲಿಲ್ಲ. ಕಾರಣ ಏನಂದರೆ ಹೇಳ್ತಾರೆ, ನಿನ್ನೆ ನಾನು ಸಿಬ್ಬಂದಿಗಳನ್ನು ರಿವ್ಯೂ ಮಾಡಿದಾಗ ಸಿ ಒಗಳು ಹೇಳ್ತಾರೆ, ನಮ್ಮಲ್ಲಿ ಸಾಲದ ಬೇಡಿಕೆ ಇಲ್ಲ ಸರ್ ಹೇಳಿ. ನಾನು ಹೇಳಿದೆ, ಯಾವುದೇ ಒಬ್ಬ ರೈತ ಶೂನ್ಯ ಬಡ್ಡಿ ದರದಲ್ಲಿ ಐದು ಲಕ್ಷದವರೆಗೆ ಸಾಲ ಸಿಕ್ಕೋದೆ ಅಂದರೆ ಅದು ಯಾರಪ್ಪ ಸಾಲ ಬೇಡ ಹೇಳೋರು?
ಯಾರಾದರೂ ಒಬ್ಬರು ಇದ್ದಾರಾ? ಸುಮ್ಮನೆ ಬಂದಿದ್ದಾರೆ ಸಾಲ ಕೊಡಲಿಕ್ಕೆ ಬೇಡ ಹೇಳೋರು. ಇವರೇನೆಂದರೆ ನಮಗೆ ಏಪ್ರಿಲ್ ಮೇ ತಿಂಗಳಲ್ಲಿ ಮಾಡುವಂಥ ಕ ಕೆಲಸ ಇದೆಯಲ್ಲ, ಸಾಲ ಅರ್ಜಿ, ಜಾಮೀನು, ಫೋಟೋ, ಆರ್ ಟಿ ಸಿ, ಇವರಿಗೆಲ್ಲ ಪುನಃ ಎರಡೆರಡು ಕೆಲಸ ಆಗ್ತದೆ ನಮ್ಮ ಸಿಬ್ಬಂದಿಗಳಿಗೆ. ಈ ಎರಡೆರಡು ಕೆಲಸಕ್ಕಾಗಿ ಈಗ ನಾನು ಕೇಳಿದೆ ಕಂದ ಸುಬ್ಬಯ್ಯನವ್ರನ್ನ, ನೀ ಹೆಚ್ಚಕ್ಕೆ ಸಾಲ ಕೊಡ್ತುಳ್ಳಿ ಕಂದಣ್ಣಕ್ಕ ಅಕ್ಕುವ ನಿಂಗೆ ನಿಂಗೆ ಆರ್ಡ್ರ್ ಇಟ್ಟಿದ್ದುಳ್ಳಿ ರೈ ನಾವು ಕೊಟ್ಟವನು ನೇನಂದ್ರೆ ಸಂಪತ್ತನ ಕೊಟ್ಟು ಅಲ್ಲ ಸಂಪತ್ ನಿಂಗೆ ಕೋಟೂರ್ಲು ಸಾವಿರದ ನೂರ ಅರವತ್ತು ಜನ ಸದಸ್ಯರಿದ್ದಾರೆ, ಒಂಬೈನೂರ ನಲವತ್ತ್ಮೂರು ಜನ ಬಾರೋವರ್ಸ್ ಇದ್ದಾರೆ. ಒಂದು ಜನರಿಗಾದರೂ ಕೊಡಲಿಲ್ಲ ಅಂದರೆ ಅವರ ಕಾರ್ಯನಿರ್ವಹಣಾ ಅಧಿಕಾರಿ ಹೇಳ್ತಾರೆ, ಸರ್ ನಮ್ಮಲ್ಲಿ ಯಾರು ಸಾಲ ಪಡೆಯೋರೇ ಇಲ್ಲ ಹೇಳಿ. ನಾನು ರಾತ್ರಿ ಸಂಪತ್ತಿಗೆ ಫೋನ್ ಮಾಡಿದೆ. ಆಗ ಸಂಪತ್ ಒಂದು ಮಾತನ್ನು ಹೇಳಿದ್ರು, ಅಲ್ಲ ನಂಗಡಲ್ಲಿ ಭಾರಿ ಕಷ್ಟ ತೊಂಡ ಸೊಸೈಟಿ ಗಣಪಣ, ನಂಗೆ ನಿಂಗೆ ದುಡ್ಡು ದಾತೆ ನಂಗೆ ಸಾಲ. ನಾವು ಹೇಳಿದ್ವಿ ಒಂದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ನಾವು ಕೇಂದ್ರ ಕಚೇರಿಯಿಂದ ನಾವು ಸೂಚನೆಯನ್ನು ಹೊರಡಿಸಿದ್ವಿ ಎಲ್ಲ ಸಹಕಾರ ಸಂಘಗಳಿಗೂ ಒಂದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ ಮೂರರಿಂದ ಯಾವುದೇ ಒಬ್ಬ ಸಂಘದ ಸದಸ್ಯ ಮೂರರಿಂದ ಐದು ಲಕ್ಷದವರೆಗೆ ಹೆಚ್ಚುವರಿ ಸಾಲವನ್ನು ಪಡೆದಲ್ಲಿ ನೀವು ಸಾಲವನ್ನು ವಿತರಣೆ ಮಾಡಬೇಕು, ಡಿ ಸಿ ಸಿ ಬ್ಯಾಂಕಿನಿಂದ ಬಂಡವಾಳವನ್ನು ನಾವು ಹೊಂದಿಸ್ತೀವಿ ಹೇಳುವ ಸೂಚನೆಯನ್ನು ಕೊಟ್ಟಿದ್ದೀವಿ. ಅವರಿಗೆ ನಾವು ಮೇಲ್ ಮುಖಾಂತರ ನಮ್ಮ ಆದೇಶವನ್ನು ಕೊಟ್ಟಿದ್ದೀವಿ. ಆದರೆ ನಮ್ಮ ಸಿಬ್ಬಂದಿಯವರು ಆಡಳಿತ ಮಂಡಳಿಯ ಗಮನಕ್ಕೆ ತಂದಿಲ್ಲ. ಇದನ್ನು ಇವರು ಹೇಳ್ತಾರೆ ಇದ್ದಾರೆ ಅಂದರೆ ಎಲ್ಲ ಸಿಬ್ಬಂದಿಗಳು ಇಲ್ಲ ಸರ್ ನಮಗೆ ಡಿ ಸಿ ಸಿ ಬ್ಯಾಂಕಿಂದ ಅನುದಾನ ಇಲ್ಲ, ನಮ್ಮಲ್ಲಿ ಬಂಡವಾಳ ಇಲ್ಲ, ಡಿ ಸಿ ಸಿ ಬ್ಯಾಂಕಿಂದ ಅನುದಾನ ಇಲ್ಲ, ಬಂಡವಾಳ ಇಲ್ಲ. ಆ ಕಡೆಗೆ ಬಾರೆಂಗಣ್ಣ ಕಾರ್ಯಪಣ ಅಂತವಣ ಆ ಬಾಂಡ್ ಬಲ್ಯ ತಕ್ಕ ಬರಿಯ ವೇದಿಕೆಯಲ್ಲಿ ಬಂಡವಾಳ ಇಲ್ಲ ಎಣ್ಸಂಗೆ ನಾನು ಎಂತ ಮಾಡೋಣ ಕಾರ್ಯಪಣ. ಇದು ನಿಜವಾಗಿ ಅಷ್ಟು ಇವತ್ತು ಡಿ ಆರ್ ಆರ್ ಇರ್ಬೋದು, ಇವತ್ತು ಪತ್ರಿಕೆಯಲ್ಲಿ ಹೇಳ್ತಾ ಇದ್ದೀನಿ, ಪತ್ರಿಕೆ ಮಾಧ್ಯಮದ ಇದ್ದರೆ ನಾಳೆ ಇದನ್ನು ಕಾಲಮ್ ಮಾಡಿ ಹಾಕಿ ದಯವಿಟ್ಟು ಕೊಡಗಿನಲ್ಲಿರುವಂಥ ರೈತರಿಗೆ ಸಾಲ ಕೊಡಲಿಕ್ಕೆ ನಮ್ಮಲ್ಲಿ ಸಾಕಷ್ಟು ಬಂಡವಾಳ ಇದೆ, ಯಾವುದೇ ಒಬ್ಬ ಸದಸ್ಯರಿಗೆ ಅನ್ಯಾಯ ಆಗಬಾರ್ದು. ಅದೇ ರೀತಿ ಯಾವುದೇ ಒಂದು ಸಹಕಾರ ಸಂಘಕ್ಕೂ ಅಷ್ಟೇ ಕೆಟ್ಟ ಹೆಸರು ಬರದ ರೀತಿಯಲ್ಲಿ ನಮ್ಮ ಆಡಳಿತ ಮಂಡಳಿ ಕ್ರಮ ಇಟ್ಟಿದ್ದೀವಿ ಎಂಬ ಮಾಹಿತಿಯನ್ನು ನಾವು ಹೇಳ್ತಾ ಇದ್ದೀವಿ. ನಾವು ನಿರಂತರವಾಗಿ ನಾಳೆಯಿಂದ ಶಕ್ತಿ ಪೇಪರಲ್ಲಿ ಪ್ರಕಟಣೆ ಕೊಡ್ತೀವಿ. ಹಾಗೆ ಆಕಾಶವಾಣಿಯಲ್ಲಿ ಸಹ ಐದು ದಿವಸ ಪ್ರಕಟಣೆ ಕೊಡುವುದರ ಮೂಲಕ ನಾನು ನನ್ನ ಎಲ್ಲ ಅಧಿಕಾರಿ ವರ್ಗದವರಿಗೆ ಹೇಳಿದ್ದೀನಿ, ಜನವರಿ ಮೂವತ್ತ ಒಂದರ ಒಳಗೆ ಏನು ಹನ್ನೆರಡು ಸಾವಿರದ ಇನ್ನೂರ ಹನ್ನೆರಡು ಜನ ರೈತ ಸದಸ್ಯರು ಮೂರು ಲಕ್ಷದಿಂದ ಐದು ಲಕ್ಷವರೆಗೆ ಎಲಿಜಿಬಿಲಿಟಿ ಇದ್ದಾರೆ, ಅವರಿಗೆ ಪೂರ್ಣ ಸಾಲವನ್ನು ಕೊಡುವಂಥ ವ್ಯವಸ್ಥೆ ಮಾಡಬೇಕೆಂಬ ಆದೇಶವನ್ನು ನಾವು ಮಾಡಿದ್ದೀವಿ. ದಯವಿಟ್ಟು ಪತ್ರಿಕೆಯವರು ಇದನ್ನು ಪ್ರಚಾರ ಮಾಡುವುದರ ಮೂಲಕ ರೈತರಿಗೆ ನಮ್ಮ ಸರ್ಕಾರದ ಸಿಕ್ಕುವಂಥ ಸೌಲಭ್ಯವನ್ನು ಕೊಡಲಿಕ್ಕೆ ಮಾಧ್ಯಮದವರು ಸತ ಪರೋಕ್ಷವಾಗಿ ನಮಗೆ ಸಹಕಾರ ಕೊಡಬೇಕು. ಅದೇ ರೀತಿ ನಾವು ಸತ ನಾಳೆ ಎಲ್ರಿಗೂ ಒಂದು ಅಡ್ವರ್ಟೈಸ್ಮೆಂಟ್ ಮಾಡುವುದರ ಮೂಲಕ ರೈತರಿಗೆ ತೊಂದರೆ ಆಗದ ರೀತಿಯಲ್ಲಿ ನಾವು ಮುಂದಕ್ಕೂ ಕೆಲಸ ಮಾಡಲಿಕ್ಕೆ ಬದ್ಧರಾಗಿದ್ದೀವಿ. ಹಾಗೆ ಇವತ್ತು ಒಂದು ಒಳ್ಳೆಯ ಸುಸಜ್ಜಿತವಾದ ಕಟ್ಟಡವನ್ನು ಕಟ್ಟಿ ಇಲ್ಲಿನ ರೈತರಿಗೆ ಬೇಕಾದಂಥ ಕೃಷಿಗೆ ಪೂರಕವಾದಂಥ ಒಂದು ವಾತಾವರಣ ಮತ್ತು ಗೋದಾಮನ್ನು ನಿರ್ಮಾಣ ಮಾಡಿದ್ದಾರೆ. ಮತ್ತು ಭಾಳ ಅಚ್ಚುಕಟ್ಟಾಗಿ ಹೈಟೆಕ್ ಆಗಿ ನಾನು ನೋಡಿದ್ದೀನಿ, ಸುಮಾರು ಇಪ್ಪತ್ನಾಲ್ಕು ಗೋದಾಮಿನ ಉದ್ಘಾಟನೆಗೆ ಹೋಗಿದ್ದೀನಿ. ಕಂದಣ್ಣ ಆಟೋಮೆಟಿಕ್ ರಿಮೋಟಲ್ಲಿ ಅವರು ಸೆಟ್ಟ ಸೆಟ್ಪಂತ ಅವ್ರ ವ್ಯವಸ್ಥೆನೆ ಮಾಡಿದ್ಕೊಳ್ಳಿ, ನೀಗ ನಯಬೆತ್ತು ನೀಗ ಅಭಿನಂದನೆ.
ಹಾಗೆ ನಾವು ಕೊನೆಯದಾಗಿ ಒಂದು ಮಾತು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಡಿ ಸಿ ಸಿ ಬ್ಯಾಂಕಿನ ಶತಮಾನೋತ್ಸವ ಸಮಾರಂಭ ಕಳೆದ ಎರಡು ಸಾವಿರದ ಹದಿನೆಂಟರಲ್ಲಿ ನಡೆದಾಗ ಎಲ್ಲರನ್ನೂ ಸೇರಿಸಿ ನಾವು ಕಾರ್ಯಕ್ರಮ ಮಾಡಬೇಕಾಗಿತ್ತು. ಅದೇ ಕಾರಣಾಂತರದಿಂದ ಕೋವಿಡ್ ಇರೋದ್ರಿಂದ ಅವತ್ತು ನಮಗೆ ಮಾಡಲಿಕ್ಕೆ ಆಗಲಿಲ್ಲ. ಅವತ್ತಿನ ಶಂಕುಸ್ಥಾಪನೆಯಲ್ಲಿ ಅವತ್ತಿನ ಸಚಿವರಾದ ಸನ್ಮಾನ್ಯ ಸೋಮಶೇಖರ್ ಅವರು ಮತ್ತು ಕೆ ಜಿ ಬೋಪಯ್ಯನವರು ಮತ್ತು ಅಪ್ಪಚ್ಚು ರಂಜನ್ ಅವತ್ತು ಇದ್ದಂಥ ಎಲ್ಲ ಜನಪ್ರತಿನಿಧಿಗಳ ನೇತೃತ್ವದಲ್ಲಿ ನಾವು ಶಂಕುಸ್ಥಾಪನೆಯನ್ನು ಮಾಡಿ ನೂರು ವರ್ಷಗಳ ಇತಿಹಾಸ ಇರುವಂಥ ಡಿ ಸಿ ಸಿ ಬ್ಯಾಂಕಿಗೆ ಒಂದು ಶತಮಾನೋತ್ಸವ ಸಮಾರಂಭದ ಆಚರಣೆಗಾಗಿ ಒಂದು ಕಟ್ಟಡವನ್ನು ಕಟ್ಟಬೇಕು ಹೇಳಿ ಆಡಳಿತ ಮಂಡಳಿ ಚಿಂತನೆ ಮಾಡಿ ಸುಮಾರು ಎಂಟೂವರೆ ಕೋಟಿಯ ಒಂದು ಕಟ್ಟಡವನ್ನು ಕೇವಲ ಇಪ್ಪತ್ತು ತಿಂಗಳಲ್ಲಿ ಮುಗಿಸಿ ಇವತ್ತು ಇಪ್ಪತ್ತೊಂದು ಜನವರಿಗೆ ನಾವು ಲೋಕಾರ್ಪಣೆ ಮಾಡ್ತಾ ಇದ್ದೀವಿ. ಅದರ ಅಂಗವಾಗಿ ಕೊಡಗಿನಲ್ಲಿರುವಂಥ ರೈತರು ಇರ್ಬೋದು, ಹಾಗೆ ಡಿ ಸಿ ಸಿ ಬ್ಯಾಂಕ್ ಮತ್ತು ಎಲ್ಲ ರೈತರಿಗೆ ಪೂರಕವಾದಂಥ ಒಂದು ವಾತಾವರಣವನ್ನು ಒಂದೇ ವೇದಿಕೆಯಲ್ಲಿ ಕ್ರೋಢೀಕರಣ ಮಾಡಲಿಕ್ಕೆ ಮತ್ತು ಬ್ಯಾಂಕಿನಿಂದ ಕೊಡುವ ಸೌಲ ಸೌಲಭ್ಯಕ್ಕಾಗಿ ದಿನಾಂಕ ಹತ್ತೊಂಬತ್ತರಂದು ಮತ್ತು ದಿನಾಂಕ ಇಪ್ಪತ್ತರಂದು ಇದೇ ತಿಂಗಳು ಗಾಂಧಿ ಮೈದಾನದಲ್ಲಿ ಇಡೀ ಕೊಡಗಿನ ರೈತರಿಗೆ ಯಾರು ಬೇಕಾದರೂ ಎಷ್ಟೇ ವಾಹನ ಪಡೀಲಿ, ಸುಮಾರು ಇಪ್ಪತ್ತ ಮೂರು ವಿತರಕ ಕಂಪನಿಗಳಿಂದ ಒಂದು ವಾಹನ ಸಾಲ ಮೇಳವನ್ನು ಹತ್ತೊಂಬತ್ತನೇ ತಾರೀಕು ಹತ್ತು ಗಂಟೆಗೆ ಐದು ಗಂಟೆವರೆಗೆ, ಇಪ್ಪತ್ತರಂದು ಹತ್ತು ಗಂಟೆಯಿಂದ ಐದು ಗಂಟೆ ಎರಡು ದಿವಸ ವಾಹನ ಮೇಳ, ಅದು ದ್ವಿಚಕ್ರ ಇರ್ಬೋದು, ತ್ರಿಚಕ್ರ ಇರ್ಬೋದು ಅಥವಾ ಯಾವುದೇ ವಾಹನಗಳಿಗೂ. ಹಾಗೆ ರೈತರಿಗೆ ಪೂರಕವಾದಂಥ ಟ್ರ್ಯಾಕ್ಟರ್ ಇರ್ಬೋದು, ಟಿಲ್ಲರ್ ಇರ್ಬೋದು, ಥ್ರ್ಯಾಶರ್ ಇರ್ಬೋದು, ವೀಡ್ ಕಟ್ಟರ್ ಇರ್ಬೋದು, ಯಾವುದೇ ಒಂದು ಯಂತ್ರೋಪಕರಣಗಳನ್ನು ಮಳಿಗೆಯನ್ನು ಅಲ್ಲಿ ಎರಡು ದಿವಸ ನಾವು ಪ್ರಾರಂಭಿಸಿ ಸಾಲ ಮೇಳವನ್ನು ಮಾಡ್ತೀವಿ. ಸಾಲ ಮೇಳ ಮಾಡುವಂಥ ಸಂದರ್ಭದಲ್ಲಿ ಸ್ಪಾಟಲ್ಲಿ ಯಾರು ಅರ್ಜಿ ಸಲ್ಲಿಸಿ ನಮ್ಮ ಬ್ಯಾಂಕಿನಿಂದ ಸಾಲವನ್ನು ಪಡೆಯುತ್ತಾರೆ ಅವರಿಗೆ ವಾಹನದಲ್ಲಿ ಅವರ ಒಟ್ಟು ಮೊತ್ತದಲ್ಲಿ ಶೇಕಡ ಐದರಷ್ಟು ರಿಯಾಯಿತಿಯನ್ನು ಕೊಡ್ತಾ ಇದ್ದೀವಿ. ಅಂದರೆ ಈಗ ಇನೋವಾ ಕಾರ್ ಯಾರಾದರೂ ಮೂವತ್ತು ಲಕ್ಷಕ್ಕೆ ಪರ್ಚೇಸ್ ಮಾಡಿದ್ರೆ ಅವರಿಗೆ ಒಂದೂವರೆ ಲಕ್ಷದಷ್ಟು ರಿಯಾಯಿತಿ. ಹಾಗೆ ಕೃಷಿಗೆ ಪೂರಕವಾದಂಥ ಟ್ರ್ಯಾಕ್ಟರ್ ಇರ್ಬೋದು, ಟಿಲ್ಲರ್ ಇರ್ಬೋದು, ಬ್ಲೋವರ್ ಇರ್ಬೋದು, ಎನಿ ಐಟಮ್, ಇವತ್ತು ಚಾಸ ಎಂತ ಚೈನ್ಸಾ ಇದ್ದರೂ ಸತ ಅಷ್ಟೇ, ಅದನ್ನು ಸತ ಖರೀದಿ ಮಾಡಿದ್ರೆ ಆ ಮಾರುಕಟ್ಟೆಗೆ ದರಕ್ಕೆ ಅನುಗುಣವಾಗಿ ನಾವು ಶೇಕಡ ತೊಂಬತ್ತರಷ್ಟು ಫೈನಾನ್ಸನ್ನು ಮಾಡೋದ್ರ ಮೂಲಕ ಕೃಷಿಗೆ ಪೂರಕವಾದಂಥ ಯಂತ್ರೋಪಕರಣ ಖರೀದಿ ಮಾಡಿದ್ರೆ ಅವರಿಗೆ ಗರಿಷ್ಠ ಏಳರವರೆಗೆ ನಾವು ಒಟ್ಟು ಮೊತ್ತದಲ್ಲಿ ರಿಯಾಯಿತಿಯನ್ನು ಕೊಡುವುದರ ಮೂಲಕ ಒಂದು ಶತಮಾನೋತ್ಸವ ಸಮಾರಂಭದ ಕಟ್ಟಡವನ್ನು ಕೊಡಗು ಜಿಲ್ಲೆಗೆ ಮಾದರಿಯಾಗಿ ಇದುವರೆಗೆ ಯಾರೂ ಮಾಡೋದಿಲ್ಲ ಎಂಬ ಮಾಡಿಲ್ಲ. ಮತ್ತು ಇಂಥ ಒಂದು ಯೋಜನೆಯನ್ನು ಇಡೀ ನೂರು ವರ್ಷದಲ್ಲಿ ಯಾರೂ ಮಾಡಿಲ್ಲ. ಇನ್ನೂ ನೂರು ವರ್ಷ ಕಳೆದ ಮೇಲೆ ಅದು ಯಾರು ಮಾಡ್ತಾರೆ ಹೇಳಿ ನಮಗೆ ಗೊತ್ತಿಲ್ಲ. ಆದರೆ ನಮ್ಮ ಅವಧಿಯಲ್ಲಿ ಇದೊಂದು ಒಳ್ಳೆಯ ಒಂದು ಕಾರ್ಯಕ್ರಮವನ್ನು ಮಾಡಿ ಸುಮಾರು ಐವತ್ತರಿಂದ ಒಂದು ಲಕ್ಷದಷ್ಟು, ಒಂದು ಕೋಟಿಯಷ್ಟು ನಮಗೆ ಒಟ್ಟು ಕ್ರೋಢೀಕರಣದಲ್ಲಿ ನಷ್ಟ ಉಂಟಾದರೂ ಪರವಾಗಿಲ್ಲ, ಅದನ್ನು ಈ ವರ್ಷದ ಲಾಭಾಂಶದಲ್ಲಿ ಕಾಯ್ದಿರಿಸಿ ಅದನ್ನು ಹೊಂದಾಣಿಕೆ ಮಾಡಲು ನಾವು ಆಡಳಿತ ಮಂಡಳಿಯಲ್ಲಿ ತೀರ್ಮಾನ ಮಾಡಿದ್ದೀವಿ. ಆದ್ದರಿಂದ ರೈತ ರೈತ ಇರ್ಬೋದು, ನಮ್ಮ ಸಂಘದ ಸದಸ್ಯರಿರ್ಬೋದು, ಯಾರೇ ಇರ್ಬೋದು, ಕೊಡಗಿನ ಎಲ್ಲ ಜನರಿಗೂ ಸಹಿತ ಇದೊಂದು ಅವಕಾಶ ಇದೆ. ದಯವಿಟ್ಟು ಇದನ್ನು ಪ್ರಚಾರ ಮಾಡ್ತೀವಿ. ನೀವೆಲ್ಲ ಇವತ್ತು ಈ ವೇದಿಕೆಯಲ್ಲಿ ನಾನು ತಿಳಿಯಪಡಿಸಿದ್ದಕ್ಕೆ ನೀವೆಲ್ಲ ಬಂದು ಅದರಲ್ಲಿ ಭಾಗಿಯಾಗಿ ಆ ಒಂದು ಸಾಲ ಮೇಳ ಮತ್ತು ಕೃಷಿ ಯಂತ್ರೋಪಕರಣ ಮೇಳವನ್ನು ಯಶಸ್ವಿಯಾಗಿ ನಡೆಸಲು ನಿಮ್ಮ ಎಲ್ಲ ಈ ಸಂಘದ ಅಧ್ಯಕ್ಷರು, ನಿರ್ದೇಶಕರು ಮತ್ತು ಎಲ್ಲ ಸದಸ್ಯರಿಗೆ ಒಂದು ಮನಸ್ಸನ್ನು ಕೊಡಲಿ. ಹಾಗೆ ಇವತ್ತು ಈ ವೇದಿಕೆಯಲ್ಲಿ ಕರೆದು ಮಾತಾಡಲು ಅವಕಾಶ ಕೊಟ್ಟಂಥ ಸನ್ಮಾನ್ಯ ಗೌರವಾನ್ವಿತ ಅಧ್ಯಕ್ಷರು, ಅವರ ಉಪಾಧ್ಯಕ್ಷರು, ಅವರ ಸಿಬ್ಬಂದಿ ವರ್ಗದವರಿಗೆ ನಾನು ಅನಂತ ಅನಂತ ವಂದನೆಗಳನ್ನು ಸಲ್ಲಿಸ್ತಾ, ಇಲ್ಲಿ ಯಾರಾದರೂ ಸಿಬ್ಬಂದಿಗಳು ನಾನು ಮಾತಾಡಿದವರಿಗೆ ಮನಸ್ಸಿಗೆ ಬೇಸರ ಆದರೆ ನನಗೇನು ತೊಂದರೆ ಇಲ್ಲ, ಆದರೆ ನಾನು ರೈತರ ಹಿತದಿಂದ ನಾನು ಮಾತಾಡಿದ ಹೊರತು ವೈಯಕ್ತಿಕವಾಗಿ ಮಾತಾಡಿಲ್ಲ ಎಂಬ ಮಾತನ್ನು ಪುನಃ ಸ್ಪಷ್ಟಪಡಿಸುತ್ತಾ, ಮುಂದಕ್ಕೆ ಎಲ್ಲರ ಸಹಕಾರದಿಂದ ಕೊಡಗಿನಲ್ಲಿ ಸಹಕಾರ ಕ್ಷೇತ್ರ ಇನ್ನಷ್ಟು ಬೆಳೀಲಿ, ಈ ಸಂಘವು ಇನ್ನೂ ಉತ್ತಮವಾಗಿ ಬೆಳೀಲಿ, ಈ ಊರಿನ ಎಲ್ಲ ದೇವಾನುದೇವತೆಗಳ ಆಶೀರ್ವಾದ ಈ ಸಂಘಕ್ಕೆ ಇರಲಿ ಎಂದು ಹಾರೈಸುತ್ತಾ ನಾನು ಎರಡು ಮಾತುಗಳನ್ನು ಮುಗಿಸ್ತೀನಿ. ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರ. ಜೈ ಸಹಕಾರ.
ಇಂದಿನ ನಮ್ಮ ಪೊನ್ನಂಪೇಟೆ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ನೂತನ ಗೊಬ್ಬರ ಗೋದಾಮು, ಅಂದರೆ ಅದು ಆರುನೂರು ಮೆಟ್ರಿಕ್ ಟನ್ ಗೊಬ್ಬರ ಗೋದಾಮು ಹಾಗೂ ಒಂದು ಮೂರು ವಾಣಿಜ್ಯ ಮಳಿಗೆಗಳು ಇಂದು ಅದು ಉದ್ಘಾಟನೆ ಆಯಿತು. ಈ ಉದ್ಘಾಟನೆ ಸಮಾರಂಭಕ್ಕೆ ನಮ್ಮ ಶಾಸಕರಾದಂಥ ಪೊನ್ನಣ್ಣವರು ಹಾಗೂ ನಮ್ಮ ವಿಧಾನ ಪರಿಷತ್ ಸದಸ್ಯರಾದಂಥ ಸುಜಾ ಕುಶಾಲಪ್ಪನವರು, ಹಾಗೆ ಹಿರಿಯರಾದಂಥ ವಿಶ್ವನಾಥ್ರವರು, ಹಾಗೆ ಪಟ್ಟಣ ಸಹಕಾರ ಬ್ಯಾಂಕಿನ ಅಧ್ಯಕ್ಷರಾದಂಥ ಚಿರಿಯಪಂಡ ಉಮೇಶ್ರವರು, ಹಾಗೆ ಗಣ್ಯ ಗಣ್ಯಾತಿಯರು ಬಂದಿದ್ದರು. ಸಮಾರಂಭ ತುಂಬ ಚೆನ್ನಾಗಿ ಆಯಿತು. ನಾನು ಮುಂದಕ್ಕೆ ಏನು ಹೇಳಬೇಕಂತ ಹೇಳಿದ್ರೆ, ನಮ್ಮ ಸಂಘದಲ್ಲಿ ಈಗಾಗಲೇ ಗೊಬ್ಬರ ಗೋ ಗೋದಾಮಿನ ತುಂಬ ಒಂದು ಅವಶ್ಯಕತೆ ಆದಂಥ ಒಂದು ವಿಚಾರ ಇತ್ತು. ನಮ್ಮ ಈ ಸಂಘದ ಇರುವಂಥ ಆ ಸ್ಥಳದಲ್ಲಿ ಒಂದು ಆರುನೂರು ಮೆಟ್ರಿಕ್ ಟನ್ ಸಾಮರ್ಥ್ಯದ ಗೊಬ್ಬರ ಗೋಡಾಮು ಗೋ ಗೋದಾಮು ಹಾಗೂ ಬ್ಯಾಂಕಿನ ಒಂದನೇ ಅಂತಸ್ತಿನಲ್ಲಿ ಮೂರು ಅಂಗಡಿ ಮಳಿಗೆ, ಅಂದರೆ ವಾಣಿಜ್ಯ ಮಳಿಗೆ ಅನ್ನು ಮಾಡಿ ಇವತ್ತು ಅದನ್ನು ನಾವು ರೈತರ ಹಾಗೂ ಸಾರ್ವಜನಿಕರ ಒಂದು ಒಂದು ಹಿತಕ್ಕಾಗಿ ಇವತ್ತು ಅದು ಉದ್ಘಾಟನೆಗೊಂಡಿದೆ. ಹಾಗೆ ಇಂದಿನ ಈ ಮುಂದಿನ ದಿನಗಳಲ್ಲಿ ನಾವು ರೈತರಿಗೆ ಬೇಕಾದಂಥ ಸೌಲಭ್ಯಕ್ಕೆ ಸರಿಯಾದಂಥ ಸಮಯಕ್ಕೆ ಸೂಕ್ತವಾದಂಥ ರೀತಿಯಲ್ಲಿ ನಾವು ಗೊಬ್ಬರದ ಒಂದು ಒಂದು ವ್ಯವಸ್ಥೆಯನ್ನು ಮಾಡಿಕೊಡ್ತಾ ಇದ್ದೀವಿ. ಹಾಗೆ ಇಂದಿನ ಈ ಕಾರ್ಯಕ್ರಮಕ್ಕೆ ಬಂದಂಥ ಸರ್ವ ಗಣ್ಯಾತಿ ಗಣ್ಯರಿಗೂ ಹಾಗೂ ನನ್ನ ಆಡಳಿತ ಮಂಡಳಿಯ ಸರ್ವ ನಿರ್ದೇಶಕ ಬಂಧುಗಳಿಗೂ ಹಾಗೂ ನಮ್ಮ ಸಂಸ್ಥೆಯ ಮುಖ್ಯ ಕಾರ್ಯನಿರ್ವಾಹಕಾರಿ ಹಾಗೂ ಸಂಸ್ಥೆಯ ಸರ್ವ ಸಿಬ್ಬಂದಿ ವರ್ಗಕ್ಕೂ ನಾನು ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೇನೆ.
ನಾನು ನಿಮ್ಮ ಜಗದೀಶ್, KODAGU DWANI DIGITAL MEDIAದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.